ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸರಳವಾದ ಪದಾರ್ಥಗಳನ್ನು ಉಪಯೋಗಿಸಿ ಸಾಂಪ್ರದಾಯಿಕ ರೀತಿಯಲ್ಲಿ ಗೊಜ್ಜವಲಕ್ಕಿಯನ್ನು ಮಾಡೋ ರೀತಿನ ಈಗ ನೋಡೋಣವಾ. ತಿಂಡಿಗೆ ಒಂದು ಸರಳವಾದ ಆಯ್ಕೆ ಎನ್ಬಹುದಾದ ಈ gojjavalakki ತುಂಬ ಸಿಂಪಲ್ಲು, ಅಷ್ಟೇ ರುಚಿಕರ. ಮೈಲ್ಡಾದ ಮಸಾಲೆ, ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ, ಇಂಥ ರುಚಿಯನ್ನು ಹೊಂದಿರುವಂಥ ಗೊಜ್ಜವಲಕ್ಕಿನ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಟ್ಟೇ ಪಡ್ತಾರೆ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಒಂದು ಸರ್ತಿ ತೊಳ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿ ನೆನೆಸಿಡಬೇಕು. ಆಮೇಲೆ ಈ ಹುಣಸೆ ಹಣ್ಣಿನ ರಸ ಬೇಕಾಗುತ್ತೆ. ನಾನು ಇಷ್ಟು ದೊಡ್ಡ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೀನಿ ಹುಣಸೆ ಹಣ್ಣಿಗೆ. ಈಗ ಅದೇ ಅಳತೆ ಲೋಟದಲ್ಲಿ ಮುಕ್ಕಾಲು ಲೋಟ ಬೆಲ್ಲದ ಪುಡಿನ ತಗೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಒಂದು 4-5 ಚಮಚದಷ್ಟು ಕಡಲೆಕಾಯಿ ಬೀಜ, ಅರ್ಧ ಚಮಚ ಕಡಲೆಬೇಳೆ, ಸ್ವಲ್ಪ ಸಾಸಿವೆ ಕಾಳು, ಸ್ವಲ್ಪ ಹೆಚ್ಚಿದಂಥ ಕರಿಬೇವಿನ ಸೊಪ್ಪು ಇಷ್ಟು ಬೇಕಾಗುತ್ತೆ. ಈಗ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ವಲ್ಲ, ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಅದೇ ಲೋಟದಲ್ಲಿ ಒಂದು ಲೋಟ ಹುಣಸೆ ಹಣ್ಣಿನ ರಸ ತಗೊಳ್ಬೇಕು. ಅದಕ್ಕೆ ಅಳ್ದಿಟ್ಟ ಮುಕ್ಕಾಲು ಲೋಟ ಬೆಲ್ಲದ ಪುಡಿನ ಹಾಕಿಬಿಟ್ಟು 1.5 ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಉಪ್ಪು ಚೆನ್ನಾಗಿ ಕರಗಲಿ ಹುಣಸೆ ಹಣ್ಣಿನ ರಸದಲ್ಲಿ. ಈಗ ಈ ಗೊಜ್ಜವಲಕ್ಕಿಗೆ ಈ ಥರ ಉದ್ದ ಲೋಟದಲ್ಲಿ 2 ಲೋಟ ದಪ್ಪ ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸರ್ ಡ್ರೈ ಜಾರ್ಗೆ ಹಾಕ್ಕೊಂಡು ಜಸ್ಟ್ 1 ಸೆಕೆಂಡ್ ಮಿಕ್ಸರ್ನ ರನ್ ಮಾಡಬೇಕು. ಅಂದರೆ ಒಂದು ಅವಲಕ್ಕಿ ಕಾಳು 2-3 ಪೀಸ್ ಆಗೋ ಹಾಗೆ ಅಷ್ಟೇ. ಇದು ಪೂರ್ತಿ ನೈಸ್ ಪೌಡ್ರ್ ಆಗಬಾರ್ದು. ಈಗ ಹೀಗೆ ಸಣ್ಣ ಪೀಸ್ಗಳಾದಂಥ ಅವಲಕ್ಕಿನ ಒಂದು ದೊಡ್ಡ ಪಾತ್ರೆಗೆ ಹಾಕಿಬಿಟ್ಟು ಅದನ್ನು 2 ಸರ್ತಿ ತೊಳ್ಕೊಳ್ಬೇಕು. 2 ಸರ್ತಿ ತೊಳ್ಕೊಂಡ್ಬಿಟ್ಟು ಅದರ ನೀರನ್ನೆಲ್ಲ ಈಚೆಗೆ ತೆಗಿಬೇಕು. 2 ಸರ್ತಿನೂ ಅದರದ್ದು ನೀರನ್ನು ಈಚೆಗೆ ತೆಗೆದಾದ್ಮೇಲೆ ನಂತರ ಈ ಅವಲಕ್ಕಿನ ಕೈಯಲ್ಲಿ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹಿಂಡಬೇಕು. ಹಿಂಡ್ಬಿಟ್ಟು ಹೀಗೆ ಮತ್ತೊಂದು ಪಾತ್ರೆಗೆ ಹಾಕಬೇಕು. ಹೀಗೆ ಪೂರ್ತಿ ಹಿಂಡಿಬಿಟ್ಟು ಅದನ್ನು ಮತ್ತೊಂದು ಪಾತ್ರೆಗೆ ಹಾಕಿದ ಮೇಲೆ ಅದಕ್ಕೆ ಹುಣಸೆ ಹಣ್ಣು, ಬೆಲ್ಲ, ಉಪ್ಪು ಹಾಕಿಟ್ಟಿದ್ವಲ್ಲ, ಅದನ್ನು ಹಾಕಿಬಿಟ್ಟು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕಿದರೆ, ಅಂದರೆ ಜಾಸ್ತಿ ಹುಣಸೆ ಹಣ್ಣಿನ ರಸನ ಹಾಕಿದರೆ ತುಂಬಾ ಮೆತ್ತಗಾಗಿಬಿಡುತ್ತೆ ಅವಲಕ್ಕಿ. ಅದಕ್ಕೆ ನಾನು ಹುಣಸೆ ಹಣ್ಣಿನ ರಸನ ಅಳತೆ ರೂಪದಲ್ಲಿ ಅಳತೆ ಮಾಡಿ ಹೇಳಿರೋದು. ಇದು ಇವಾಗ ಪರ್ಫೆಕ್ಟಾಗಿದೆ, ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು. ಇದಕ್ಕೆ ಒಂದು ತಟ್ಟೆನ ಮುಚ್ಚಿಟ್ಬಿಟ್ಟು ಒಂದು 15-20 ನಿಮಿಷ ಹಾಗೆ ಇಡಬೇಕು. ಅವಲಕ್ಕಿ ಎಲ್ಲ ಚೆನ್ನಾಗಿ ನೆನೀತಾ ಇರಲಿ. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು 15 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿನ. ಅದಕ್ಕೆ ಅರ್ಧ ಚಮಚ ಸಾಸಿವೆ ಕಾಳು, ಇವೆರಡನ್ನೂ ಒಂದು ಸಾರಿ ಮಿಕ್ಸರಿಗೆ ಹಾಕ್ಕೊಂಡು ಹೀಗೆ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ನಂತರ ಅದಕ್ಕೇ ಒಂದು ಬೌಲ್ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮತ್ತೆ ಮಿಕ್ಸರ್ಗೆ ಹಾಕಿ ರುಬ್ಕೊಳ್ಬೇಕು. ನೀರೇನು ಹಾಕ್ಕೊಳ್ಬಾರ್ದು ಇದಕ್ಕೆ ರುಬ್ಬುವಾಗ. ಮಸಾಲೆ ರೆಡಿಯಾಗಿರುತ್ತೆ. ಈಗ ಸ್ಟವ್ ಹೊಸ್ಬಿಟ್ಟು ಫ್ರೈಯಿಂಗ್ ಪ್ಯಾನ್ ಇಡಬೇಕು. 3 ಚಮಚ ಎಣ್ಣೆ ಹಾಕ್ಕೊಳ್ಬೇಕು.
ಎಣ್ಣೆ ಕಾದಾಗ ಕಡಲೆಕಾಯಿ ಬೀಜಗಳನ್ನು ಹಾಕಿ ಮತ್ತೊಂದು ನಿಮಿಷ ಹಾಗೆ ಫ್ರೈ ಮಾಡಬೇಕು. ನಂತರ ಕಡಲೆಬೇಳೆ, ಅದಾದಮೇಲೆ ಸಾಸಿವೆ ಕಾಳು ಹಾಕಬೇಕು. ಸಾಸಿವೆ ಕಾಳು ಸಿಡಿದಾಗ ಇದಕ್ಕೆ ಹೆಚ್ಚಿಟ್ಟಿರ್ತೀವಲ್ಲ ಕರಿಬೇವು, ಅದನ್ನು ಹಾಕಿ ಒಮ್ಮೆ ಫ್ರೈ ಮಾಡ್ಕೊಳ್ಬೇಕು. ನಂತರ ರುಬ್ಬಿಟ್ಟ ಮಸಾಲೆನ ಹಾಕಬೇಕು. ಸ್ಟವ್ ಫ್ಲೇಮನ್ನು ಇವಾಗ ಪೂರ್ತಿ ಕಡಿಮೆ ಮಾಡ್ಕೊಳ್ಬೇಕು. ಇದನ್ನು ಒಂದೆರಡು ನಿಮಿಷ ಹೀಗೆ ಫ್ರೈ ಮಾಡಬೇಕು. ನಂತರ ಅರಿಶಿನ ಹಾಕಿ ಮತ್ತೆ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಈ ಒಗ್ಗರಣೆಯಲ್ಲಿ ಮಸಾಲೆ ಸ್ವಲ್ಪ ಫ್ರೈ ಆದಮೇಲೆ ನೆನೆಸಿಟ್ಟಂಥ ಅವಲಕ್ಕಿನ ಹಾಕಬೇಕು. ಇದು ಲೋ ಫ್ಲೇಮಲ್ಲೇ ಇರಲಿ. ಇವಾಗ ನೆನೆಸಿಟ್ಟಂಥ ಅವಲಕ್ಕಿ ಹಾಕಿದ ಮೇಲೆ ಎಲ್ಲ ಸೇರಿಸ್ಕೊಳ್ತಾ, ಅಂದರೆ ಈ ಮಸಾಲೆನೂ ಮತ್ತು ಅವಲಕ್ಕಿನೂ ಸೇರಿಸ್ಕೊಳ್ತಾ ಮತ್ತೆ ಒಂದು 2-3 ನಿಮಿಷ ಲೋ ಫ್ಲೇಮಲ್ಲೇ ಕೈ ಆಡಿಸ್ಬೇಕು. ಅವಲಕ್ಕಿಗೆ ಉಪ್ಪು, ಹುಳಿ, ಬೆಲ್ಲ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆಯೇ ನೆನೆಸಿಟ್ಟಾಗ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿರುತ್ತೆ ಕೆಲವು ಕಡೆ ಅವಲಕ್ಕಿ. ಅದನ್ನು ಕೂಡ ಹೀಗೆ ಬಿಡಿಸ್ಕೊಳ್ತಾ ಸೌಟಲ್ಲಿ, ಸೊಟ್ಕದಲ್ಲಿ ಹೀಗೆ ಕೈ ಆಡಿಸ್ಬೇಕು. ನಂತರ ಒಂದೆರಡು ಮೂರು ನಿಮಿಷ ಹೀಗೆ ಕೈ ಆಡಿಸಿದ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 3-4 ನಿಮಿಷ ಹಾಗೆ ಬಿಡಬೇಕು. 3-4 ನಿಮಿಷ ಆದಮೇಲೆ ಮುಚ್ಚಳ ತೆಗೆದ್ಬಿಟ್ಟು ಮತ್ತೊಮ್ಮೆ ಕೈ ಆಡಿಸ್ಬೇಕು. ಎಲ್ಲವೂ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಅದಾದಮೇಲೆ 2 ಚಮಚದಷ್ಟು ಕೊಬ್ಬರಿ ಎಣ್ಣೆ ಅಥವಾ ನೀವು ಬಳಸುವಂಥ ಯಾವುದೇ ಅಡುಗೆ ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ತಿಂದರೆ ತೃಪ್ತಿ ಕೊಡೋವಂತಹ gojjavalakki ಸಿದ್ಧವಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾದ ಪದಾರ್ಥಗಳನ್ನು ಉಪಯೋಗಿಸಿ ಯಾವುದೇ ಶಾರ್ಟ್ ಕಟ್ಸ್ ಇಲ್ಲದೆ ಪರ್ಫೆಕ್ಟಾದ ಕ್ರಮದಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ರುಚಿಕರವಾದ ಗೊಜ್ಜವಲಕ್ಕಿನ ತಯಾರಿಸ್ಬೋದು ಅಲ್ವಾ? ನೀವು ಇದನ್ನು ಮಾಡಿ ನೋಡಿ. Thank you for watching this video.